ಮುಂದಿನ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸ್ತಾರಾ ಅಭಿಷೇಕ್ ಅಂಬರೀಶ್? ಡಿ.ಸಿ ತಮ್ಮಣ್ಣನವರಿಗೆ ಎದುರಾಳಿಯಾದರಾ ಅಭಿಷೇಕ್? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಈಗ ತಾನೇ ಲೋಕಸಭಾ ಚುನಾವಣೆ ಮುಗಿದಿದೆ. ಇನ್ನು ಚುನಾವಣೆಯ ಗುಂಗಿನಲ್ಲೇ ಇರುವಂತ ಅಂಬರೀಶ್ ಅಭಿಮಾನಿಗಳು ಡಿ.ಸಿ ತಮ್ಮಣ್ಣ ಅವರಿಗೆ ಫೇಸ್ಬುಕ್ ಪೇಜ್ ನಲ್ಲಿ ಒಂದು ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ. ಡಿ.ಸಿ ತಮ್ಮಣ್ಣ ಅವರೇ, ರೆಡಿಯಾಗಿರಿ, ನೆಕ್ಸ್ಟ್ ಎಲೆಕ್ಷನ್ ಮದ್ದೂರು ಕ್ಷೇತ್ರದಿಂದ ಅಭಿಷೇಕ್ ಅಂಬರೀಶ್ ಅವರು ನಿಮ್ಮ ಎದುರಾಳಿ ಆಗ್ತಾರೆ, ಅವ್ರನ್ನ ಭರ್ಜರಿ ಮತದಿಂದ ಗೆಲ್ಲಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಈ ಫೋಟೋ ಈಗ ಎಲ್ಲಾ ಕಡೆ ವೈರಲ್ ಆಗಿದ್ದು, 4 ವರ್ಷಗಳ ನಂತರ ಇರೋ ಎಲೆಕ್ಷನ್ಗೆ ಈಗಲೇ ಇಷ್ಟೊಂದು ಎದುರಾಳಿಗಳೆಲ್ಲ ಬೇಕಾ ಅಂತ ಕೆಲವ್ರು ಹೇಳ್ತಿದ್ದಾರೆ. ಇನ್ನು ಕೆಲವ್ರು ಹೇಳ್ತಾರೆ ಫ್ಯಾನ್ಸ್ಗಳು ಅವ್ರ ಪಾಡ್ಗವರು ಫೋಟೋಗಳನ್ನ ಹಾಕತ್ತಾರೆ, ಅವರನ್ನೇ ಹೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ಏನಾದ್ರೂ ಸ್ಪಷ್ಟನೆ ಕೊಡ್ಬೇಕಾಗಿರೋದು ಅಭಿಷೇಕ್ ಅಥವಾ ಅವ್ರ ತಾಯಿಯಾದ ಸುಮಲತಾ ಅವರು. ಅವ್ರು ಹೇಳಿದ್ರೆ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದ್ದಾರೆ ಏನೋ ಅಂತ ಒಂದು ಹೇಳ್ಬೋದು. ಅವ್ರ ಎಲೆಕ್ಷನ್ ಬರೋದು ಬಿಡೋದು ಎಲ್ಲ ಡಿಪೆಂಡ್ ಆಗೋದು ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ನಿರ್ಧಾರ ಆಗಿರುತ್ತೆ. ಈ ಬಾರಿ ಗೆದ್ರೆ ಅಥವಾ ಗೆಲುವಿನ ಸಮೀಪ ಬಂದ್ರೆ, ಹತ್ತತ್ರ ಬಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಪ್ರಯತ್ನ ಪಡ್ಬೋದು. ಅಪ್ಪಿ ತಪ್ಪಿ ಏನಾರ ಸುಮಲತಾ ಅವರು ಹೀನಾಯವಾಗಿ ಏನಾರ ಸೋತ್ರೆ ಎಲೆಕ್ಷನ್ ಕಡೆ ತಿರುಗಿ ನೋಡಲ್ಲ ಅಂತ ಹಲವರು ಹೇಳ್ತಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮುಂದಿನ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸ್ತಾರಾ ಅಭಿಷೇಕ್ ಅಂಬರೀಶ್? ಡಿ.ಸಿ ತಮ್ಮಣ್ಣನವರಿಗೆ ಎದುರಾಳಿಯಾದರಾ ಅಭಿಷೇಕ್?